Main cause of traffic accidents ನಮಗೆ ಲ್ಯಾಕ್ ಆಫ್ ಗಾಡಿ ಕೆಟ್ಟೋಗಿದ್ರೆ ಅದು ಇಮಿಡಿಯೇಟ್ ಯಾರಿಗೊಬ್ರಿಗೆ ಹೇಳಬೇಕು. ಹಾಗೆ ಅದನ್ನಿಟ್ಟಿದ್ರೆ ಭಾಳಷ್ಟು ಭೀಕರವಾದಂಥ ಒಂದು ಅಪಘಾತಗಳಾಗತ್ತೆ. ಅದು ಹುಡುಗರಿಗೆ ಆ ಲೆವೆಲಲ್ಲೇ ನಾವು ಒಂದು ಸಲ ಅಲ್ಲ ಹತ್ತು ಸಲ ಹೇಳ್ಕೊಡ್ಬೇಕು, ಅವ್ರಿಗೆ ಅರ್ಥ ಆಗುವವರೆಗೆ ನಾವು ಹೇಳ್ತಾ ಇರಬೇಕು. ಎನ್ಫೋರ್ಸ್ಮೆಂಟು ಮಾಡಬೇಕು, ಯಾಕೆಂದರೆ ಶಿಕ್ಷೆ ಮಾಡಲಿಲ್ಲ ಅಂದರೆ ಜನರು ಉಪಯೋಗ ಇಲ್ಲ. ಎಷ್ಟು ನಾವು ಅವೇರ್ನೆಸ್ ಮಾಡಿದ್ರು ನಾವು ಅದ್ಭುತಗಳಿಗೋಸ್ಕರ ನೋಡ್ತಾ ಇರ್ತೀವಿ, ಅದನ್ನು ಕಿಕ್ ಅಂತಾರೆ, ಕಿಕ್ಗೋಸ್ಕರ ನೋಡ್ತಾ ಇರ್ತಾರೆ.
ಹ್ಮ್ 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 ಕಿಕ್, ಹಾಂ
ಲೈಫೇ ಅದ್ಭುತ, ಲೈಫಲ್ಲಿ ಮತ್ತೆ ಅದ್ಭುತ ಅಲ್ಲ, ಲೈಫೇ actually it is good, it is worth living ಅಂತಾರೆ.
ಹ್ಮ್ ಹ್ಮ್
Life itself is a miracle. ನೀವು ನಮ್ಮ ಬ್ರೌಸರಲ್ಲಿ ಪಾಸ್ವರ್ಡ್ಸು, ಸೇವ್ಡ್ ಪಾಸ್ವರ್ಡ್ಸ್ ಅಂತ ಇರ್ತವೆ, ಅದರಿಂದ ಪಾಸ್ವರ್ಡ್ಸ್ ತಗೊಳ್ತಾ ಇದ್ರು.
ಹಾಂ ಹಾಂ
ದುಡ್ಡು ವಾಪಸ್ ಯಾವಾಗ ಕೇಳ್ತಾರೋ ಅದು ಫ್ರಾಡ್ ಅಂತ ಅರ್ಥ ಮಾಡ್ಕೋಬೇಕು.
ನನ್ನ ಮುಂದಿನ ಪ್ರಶ್ನೆಗಳು ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತಿರುತ್ತೆ. ಒಂದು ಟ್ರಾಫಿಕ್ಕಿಗೆ ಸಂಬಂಧಪಟ್ಟ ಹಾಗೆ, ಪ್ರೆಸೆಂಟ್ ನಿಮ್ಮ ರೋಲ್ಗೆ ಸಂಬಂಧಪಟ್ಟಂತೆ, ಇನ್ನೊಂದು ನಿಮ್ಮ ಎಕ್ಸ್ಪರ್ಟೀಸ್ಗೆ ಸಂಬಂಧಪಟ್ಟಂತೆ, ಸೈಬರ್ ಸೆಕ್ಯೂರಿಟಿ, ಅದ್ರ ಬಗ್ಗೆ ನಾನು ಕೇಳ್ತೀನಿ. ನೀವು ಟಾಸ್ಕ್ ಫೋರ್ಸಲ್ಲೂ ಕೂಡ ಇದ್ದೀರಿ. ಈಗ ಅಪಘಾತಗಳ ಸಂಖ್ಯೆ ತೆಗೆದು ನೋಡಿದ್ರೆ ಭಾರತದಲ್ಲಿ ಅಪಘಾತಗಳಿಂದ ಲಕ್ಷಾಂತರ ಸಾವುಗಳಾಗ್ತಾ ಇದೆ. ಅದರಲ್ಲಿ ಹೆಚ್ಚಿನ ಸಂದರ್ಭಗಳಲ್ಲಿ ಟ್ರಾಫಿಕ್ ರೂಲ್ಗಳನ್ನು ಬ್ರೇಕ್ ಮಾಡೋದ್ರಿಂದ ಅಪಘಾತಗಳಾಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು? ನಮ್ಮ ಜನರಿಗೆ ಇನ್ನೂ ಕೂಡ ಅದರ ಎಜುಕೇಷನ್, ಈ ಟ್ರಾಫಿಕ್ ಎಜುಕೇಷನ್ ಜಾಸ್ತಿ ಇಲ್ಲದೇ ಇರೋದು ಕಾರಣನ ಅಥವಾ ಬಿಹೇವಿಯರಲ್ ಪ್ರಾಬ್ಲಮ್ ಇದು? ನಿಮ್ಗೇನು ಅನ್ಸುತ್ತೆ?
ಸೊ ಟ್ರಾಫಿಕ್ ಎನಿವೇಸ್ ನಾನು ಮೂರು ತಿಂಗಳಾಗಿದೆ, ಬಟ್ ಲಾಸ್ಟ್ ಫೈವ್ ಇಯರ್ಸ್ ನಾನು ಎಸ್ ಪಿ ಮಾಡಿದ ಅನುಭವದಲ್ಲಿ ಮೂರು ಡಿಸ್ ಜಿಲ್ಲೆಗಳಲ್ಲಿ ಮಾಡೋದರಲ್ಲಿ ನೀವು ಹೇಳಿದಂಗೆ main cause of traffic accidents ನಮಗೆ lack of awareness of traffic rules, awareness ಇಲ್ಲದಿರ್ಬೋದು, ಮತ್ತು ಗೊತ್ತಿದ್ದು ವೈಲೇಷನ್ಸ್ ಮಾಡ್ತಿದ್ದು. ಸೊ ನಾವು ನೋಡಿದರೆ over speeding, lane discipline ಮೇಯ್ನಾಗಿ ಕಾಮನ್ ಕಾಮನ್ ವಿಷಯ ಏನಂದರೆ, ನಾವು ಯಾವ ಚಿಕ್ಕ ರೋಡ್ ಇದ್ದರೂ ನಾವು ಓವರ್ಟೇಕ್ ಮಾಡಲಿಕ್ಕೆ ನೋಡ್ತೀವಿ ಅಥವಾ ಸೈಡಿಗೆ ಬಂದುಬಿಡ್ತೀವಿ.
Over speeding. ಹ್ಮ್ ಹ್ಮ್ ಹ್ಮ್
ಅವಶ್ಯಕ ಅನಾವಶ್ಯಕ ಇದ್ದರೂ ಕೂಡ ನಾವು ಲೇನ್ ಲೇನಿಂದ ಹೊರಗಡೆ ಬಂದು ನಾವು ಇದು ಮಾಡ್ತೀವಿ. ಬಟ್ ಅವಶ್ಯಕ ಇಲ್ಲದ ಸಮಯದಲ್ಲಿ ನಾವು ಓವರ್ ಸ್ಪೀಡಿಂಗ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಬೇರೆ ಡ್ರಂಕ್ ಆ್ಯಂಡ್ ಡ್ರೈವ್ ಇರ್ಬೋದು, ಬೇರೆ ಇರ್ಬೋದು, that are different things. But ಮೇಯ್ನಾಗಿ ಈ ಕಾಮನ್ ಕಾಮನ್ ಜನರಿಂದ ಮೇಯ್ನ್ ಬದಲಾವಣೆ ಆಗುವಂಥದ್ದು ಇವೆರಡು, ಲೇನ್ ಡಿಸಿಪ್ಲಿನ್ ಒಂದು, ಈ ಓವರ್ ಸ್ಪೀಡಿಂಗ್ ಮಾಡದಂತೆ ನೋಡಿಕೊಂಡದ್ದು.
ಲೇನ್ ಡಿಸಿಪ್ಲಿನ್.
ಈ ಎರಡು ಮಾಡಿದರೆ I think at least ಮೂವತ್ತು ಶೇಕಡ ನಾವು ಕಡಿಮೆ ಮಾಡ್ಬೋದು ಅನಿಸ್ತದೆ ನನ್ನ ನನಗೆ.
ಹ್ಮ್
ಇನ್ನು ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಟ್ರಾಫಿಕಲ್ಲಿ, ಬಟ್ ಈ ಮೂರ್ನಾಲ್ಕು ತಿಂಗಳು ನಾನು ಏನು ನೋಡ್ತಾ ಇದ್ದೀನಿ ಅದರಲ್ಲಿ ನಮಗೆ ನನಗಂತೂ main cause of especially heavy vehicles, heavy vehicles cars ಇಂದ ಇಟ್ಕೊಂಡು ಲಾರಿಗಳವರೆಗೆ ಅವರು ಒಂದ್ಸಲ ಲೇನ್ ಡಿಸಿಪ್ಲಿನ್ ಫಾಲೋ ಮಾಡಲಿಲ್ಲ, ಓವರ್ ಸ್ಪೀಡಿಂಗ್ ಮಾಡ್ತಾ ಇದ್ರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಆಕ್ಸಿಡೆಂಟಲ್ಲೇ ರಿಸಲ್ಟ್ ಆಗುತ್ತೆ ಲಾಸ್ಟಿಗೆ.
hmm hmm ಅದರಲ್ಲೂ ಕೂಡ ಈಗ ಎಕ್ಸ್ಪ್ರೆಸ್ ವೇಗಳಲ್ಲಿ, ನ್ಯಾಷನಲ್ ಹೈವೇಗಳಲ್ಲಿ ಗಾಡಿಗಳು ಸಹಜವಾಗಿ ಸ್ಪೀಡ್ ಇರುತ್ತೆ, ninety, hundred, one twenty, one thirty ಹೀಗೆಲ್ಲ ಹೋಗ್ತಾ ಇರ್ತಾರೆ.
ಆ ಸ್ಪೀಡು ಮತ್ತೆ ಲೇನ್ ಇಂಡಿಸಿಪ್ಲಿನ್ ಡೆಡ್ಲಿ ಕಾಂಬಿನೇಷನ್ ಅನ್ಸುತ್ತೆ ಅದು.
ಡೆಡ್ಲಿ ಕಾಂಬಿನೇಷನ್. ನೀವು ಹೇಳಿದ hundred percent right, because NICE ರೋಡಲ್ಲಿ ಅಥವಾ ಬೇರೆ ಹೈವೇಸ್ಗಳಲ್ಲಿ ನಾವು ಓಡ್ ಓಡಿಸ್ಬೇಕಂದ್ರೆ ಫಸ್ಟ್ ಥಿಂಗ್ ನಮಗೆ ಗೊತ್ತಿರುವಂಥದ್ದು ಲೇನ್ ಡಿಸಿಪ್ಲಿನ್.
ಒಂದು ಲೈನಲ್ಲಿ ಹೋಗೋದು ಶಿಸ್ತಲ್ಲಿ,
ಆ್ಯಂಡ್ ನೀವು ಪಕ್ಕದ ಲೇನಲ್ಲಿ ಹೋಗ್ಬೇಕಂದ್ರೆ ಇಂಡಿಕೇಟರ್ ಹಾಕಬೇಕಾ, ಹೇಗೆ ಮಾಡಿಸ್ಬೇಕು, ಅಥವಾ ಯಾವುದೊಂದು ಹಾಂ ಒಂದೆರಡು ಆಕ್ಸಿಡೆಂಟ್ಸ್ ನಾವು ನಾನು ಬಂದ್ರಿಂದ ಭಾಳ ಭೀಕರವಾದ ಆಕ್ಸಿಡೆಂಟ್ಸ್ ಆಗಿದೆ.
ಚೆಕ್ ಮಾಡ್ಕೋಬೇಕು ಹಿಂದೆ.
ಒಂದು ಕಾರ್ ಪಲ್ಟಿಯಾಗಿ ಫ್ಯಾಮ್ಲಿದಲ್ಲಿ ಮೂರು ಜನ ತೀರೋಗಿದ್ರು. ಸೊ ಅದರಲ್ಲಿ ಮೇಯ್ನ್ ಅದೇ ಟರ್ನಿಂಗಲ್ಲಿ ಫುಲ್ ಓವರ್ ಸ್ಪೀಡಿಂಗ್ ಇದ್ದರು.
ಹ್ಮ್
ಸೊ ಇಮಿಡಿಯೇಟ್ ಪಲ್ಟಿಯಾಗಿ ರೋಡ್ಗೆ ಆ ಸೈಡು ಗಾಡಿ ಪಲ್ಟಿ ಆಗಿಬಿಟ್ಟಿದೆ. ಎರಡನೇದು ಇನ್ನೊಂದು ಗಾಡಿ ಕೆಟ್ಟೋಗಿದೆ. ಕೆಟ್ಟೋದು ಗಾಡಿ ಹಿಂದೆ ಬ್ಯಾರಿಕ್ ಇಮಿಡಿಯೇಟ್ ನ್ಯಾಷನಲ್ ಹೈವೇಗೆ ಯಾರು ಪೊಲೀಸ್ಗೆ ಅಥಾರಿಟೀಸ್ ಕೇಳಿದ್ರೆ ಬ್ಯಾರಿಕೇಡ್ಸ್ ಹಾಕ್ತಾರೆ. ಯಾಕೆಂದರೆ ಈ ಎಕ್ಸ್ಪ್ರೆಸ್ ವೇಗಳಲ್ಲಿ ಗಾಡಿ ಕೆಟ್ಟೋಗಿದ್ರೆ ನಮಗೆ ಗೊತ್ತಾಗೋದಿಲ್ಲ.
ಹ್ಮ್
ಅಂದರೆ ಹಿಂದೆ ಬರುವವರಿಗೆ ಓವರ್ಟೇಕ್ ಮಾಡೋರು ಸಡನ್ ಆಗಿ ಗಾಡಿ ನಿಂತೋಗುತ್ತೆ, ಗೊತ್ತಾಗುತ್ತೆ.
ಹಾ ಹೌದು
ಆವಾಗ ಬ್ಯಾರಿಕೇಡ್ಸ್ ಹಾಕೋದು, ಪಾರ್ಕಿಂಗ್ ಲೈಟ್ಸ್ ಆನ್ ಮಾಡುವುದು, ಅಥವಾ ಇಮಿಡಿಯೇಟ್ ನ್ಯಾಷನಲ್ ಹೈವೇ ಅಥವಾ ಬೇರೆ ಅಥಾರಿಟಿ Police ಅಥಾರಿಟಿ ಹೇಳಿ ಅದನ್ನು ಟೋ ಮಾಡಿ ಪಕ್ಕ ಪಕ್ಕಕ್ಕೆ ಇದು ಮಾಡ್ತಾರೆ. ಅದು ಕೂಡ ಗೊತ್ತಿಲ್ಲ ಜನರಿಗೆ. ಅಂದರೆ ಅದು ಬಹಳಷ್ಟು ಸಿಂಪಲ್ ವಿಷಯ, ಬಟ್ ಬಹಳ ಇಂಪಾರ್ಟೆಂಟ್ ವಿಷಯ, ಮುಖ್ಯವಾದಂಥ ವಿಷಯ.
ಹೌದು ಹೌದು.
ಗಾಡಿ ಕೆಟ್ಟೋಗಿದ್ರೆ ಅದು ಇಮಿಡಿಯೇಟ್ ಯಾರಿಗೊಬ್ರಿಗೆ ಹೇಳಬೇಕು. ಹಾಗೆ ಅದನ್ನಿಟ್ಟಿದ್ರೆ ಭಾಳಷ್ಟು ಭೀಕರವಾದಂಥ ಒಂದು ಅಪಘಾತಗಳಾಗತ್ತೆ ಅದರಿಂದ. ಸೊ ನಾನು ನೈಸ್ ರೋಡಲ್ಲೇ ನಮಗೆ ತ್ರೀ ಫೋರ್ ಆ ಥರ ಆಕ್ಸಿಡೆಂಟ್ಸ್ ಆಗಿದೆ.
ಹ್ಮ್
ಅಂದರೆ ನನ್ನ ಪ್ರಕಾರ ಅದೆಲ್ಲ ಅವಾಯ್ಡ್ ಮಾಡ್ಬೋದಾಯಿತು. ಸ್ವಲ್ಪ ನಾವು ಜನರು ಆ ಏನಂತೆ ಅವೇರ್ನೆಸ್ ಇಟ್ಕೊಂಡು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿದರೆ ಅದು ಅವಾಯ್ಡ್ ಆಗತ್ತೆ.
ಮತ್ತೆ ಡ್ರೈವಿಂಗ್ ಕಲಿಯೋದು ಕೂಡ ಫಂಡಮೆಂಟಲಿ ನಮ್ಮ ದೇಶದಲ್ಲಿ ಕಲ್ಚರೇ ರಾಂಗ್ ಇದೆ ಅಂತ ಕಾಣುತ್ತೆ. ಯಾಕಂದ್ರೆ ಅಂಕಲ್ ಹತ್ರ ಕಲಿತೆ, ಚಿಕ್ಕಪ್ಪನ ಹತ್ರ ಕಲಿತೆ, ಆಂಟಿ ಹತ್ರ ಕಲಿತೆ ಅಂತ ಹೇಳಿ ಕಲ್ತ್ಕೊಂತಾರೆ. ಗಾಡಿ ಓಡಿಸೋಕೆ ಅವ್ರು ಡ್ರೈವಿಂಗ್ ಸ್ಕೂಲ್ಗೂ ಹೋಗೋದಿಲ್ಲ, ಯಾರಿಗೂ ಒಂದು ಸ್ವಲ್ಪ ಬ್ರೋಕರಿಗೆ ದುಡ್ಡು ಕೊಟ್ಟು ಟೆಸ್ಟು ಕೊಡೋದಿಲ್ಲ, ಲೈಸೆನ್ಸ್ ಮಾಡಿಸ್ಕೊಂಡ್ಬಿಡ್ತಾರೆ, ಆಮೇಲೆ ಹೈವೇಲಿ ಬಂದು ಬೀಳ್ತಾರೆ. ಸೊ ಫಂಡಮೆಂಟಲಿ ಹಾಂ
ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ರೈಟ್. ನಾವು ನಾವು ಅದೇ ನಾವು ಫ್ರೆಂಡ್ ಒಬ್ಬರು ಯು ಎಸ್ ಇಂದ ಇದ್ದರೆ ಅವ್ರ ಜೊತೆ ಅದೇ ಡಿಸ್ಕಸ್ ಮಾಡ್ತಿದ್ದೆ.
ಹಾಂ
ಸೊ ಅಲ್ಲಿ ಎಕ್ಸಾಮ್ ಇರುತ್ತೆ.
ಹ್ಞೂ
ಒಂದು ಟ್ರಾಫಿಕ್ ಎಕ್ಸಾಮು ಇದು ಮಾಡಬೇಕಂದ್ರೆ ನಾವು ಎಸ್ ಎಸ್ ಎಲ್ ಸಿಗೆ ಹೇಗೆ ಪ್ರಿಪೇರ್ ಮಾಡ್ತೀವೋ ಆ ಥರ ಪ್ರಿಪೇರ್ ಆಗ್ತಾರೆ ಅವರು.
ಓಕೆ.
ತುಂಬ ಅಂದರೆ ತುಂಬ ಕಷ್ಟ. ಅವ್ರು ಭಾಳ ಆ ಎಕ್ಸಾಮನ್ನು ಭಾಳಷ್ಟು ಸೀರಿಯಸ್ ತಗೊತಾರೆ.
ಹ್ಞೂ
ಆ್ಯಂಡ್ ಒಂದ್ಸಲ ನಿಮಗೆ ಅವ್ರಿಗೆ ಪಾಯಿಂಟ್ಸ್ ಅಂತ ಇರ್ತವೆ. ಸೊ ಬೇಸಿಕಲಿ ನೀವು ಒಂದು ಆಕ್ಸಿಡೆಂಟಲ್ಲಿ ಇನ್ವಾಲ್ವ್ ಆಗಿದ್ರು ಅಥವಾ ಬೇರೆ ಏನಾದರೂ ಇನ್ವಾಲ್ವ್ ಆಗಿದ್ರೆ ನಿಮಗೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸಲ್ಲಿ ಪಾಯಿಂಟ್ಸ್ ಅಂತ ಒಂದು ಇದು ಮಾಡ್ತಾರೆ. ಆ ಪಾಯಿಂಟ್ಸ್ ಇದು ಮಾಡಿದ್ರೆ ಏನಾಗುತ್ತೆ, ನಿಮಗೆ ನೆಕ್ಸ್ಟ್ ಟೈಮ್ ಇನ್ಶೂರೆನ್ಸ್ ಕಡಿಮೆ ರೇಟಿಗೆ ಸಿಗಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ನೀವು ಒಂದು ಲಕ್ಷ ಇಟ್ಕೊಂಡದ್ದು ನೀವು ಮೂರು ಲಕ್ಷ ನಾಲ್ಕು ಲಕ್ಷ ಖರ್ಚು ಮಾಡಬೇಕಾಗ್ತದೆ. ಸೊ ಅದೊಂದು ಒಳ್ಳೆ ಸಿಸ್ಟಮ್ ಯು ಎಸ್ ಅಲ್ಲಿ ಮಾಡಿದರು.
ಓಕೆ ಓಕೆ
ಅದು ಕೂಡ I think ನಮ್ಮಲ್ಲಿ ಬರಬೇಕು ಆ ಥರ ಸಿಸ್ಟಮ್.
ಬರಲೇಬೇಕು. ಹ್ಞೂ
ಇಲ್ಲಾಂದರೆ ಒಂದು ಟ್ರಾಫಿಕ್ ಇದು ಅನ್ನೋದು ಒಂದು ಫಾರ್ಮಲ್ ಇನ್ಫಾರ್ಮಲ್ ಎಜುಕೇಷನ್ ಥರನೇ ಬರಬೇಕು. ಅದು ಸ್ಕೂಲಲ್ಲೇ, ನನ್ನ ಪ್ರಕಾರ ಅಂತೂ ಸ್ಕೂಲಲ್ಲೇ ಮಾಡಿಸ್ಬೇಕು ಅದು.
ಓಕೆ, ಹೌದು, ಬೇಸಿಕ್ ಸ್ಕಿಲ್ ಅದೀಗ.
ನೈನ್ತ್ ಕ್ಲಾಸಿಂದ ಟೆಂತ್ ಕ್ಲಾಸಿಂದ ಅದೊಂದು ಸಬ್ ಸಬ್ಜೆಕ್ಟ್ ಹಾಕಿ ಅದನ್ನು ಎಕ್ಸಾಮೇ ಮಾಡಿಸ್ಬೇಕು ಎಸ್ ಎಸ್ ಎಲ್ ಸಿಯಲ್ಲಿ.
ಹ್ಞೂ ಹ್ಞೂ
ಯಾಕೆಂದರೆ ಇನ್ವೇರಿಯಬಲಿ ಯಾರು ಕೂಡ ಡ್ರೈವಿಂಗ್ ಅಂತೂ ಮಾಡೇ ಮಾಡ್ತಾರೆ,
ಹ್ಞೂ ಬಟ್ ರೂಲ್ಸ್ ಗೊತ್ತಿಲ್ಲದೆ ಬಂದು ಮಾಡಿಬಿಡ್ತಾರೆ, ಅದು ಪ್ರಾಬ್ಲಮ್ ಆಗೋದು.
ಮಾಡಿಬಿಡ್ತಾರೆ. ಸೊ ಅದೇ ಸಬ್ಜೆಕ್ಟ್ ಆಗಿ ಹಾಕಿದರೆ ಒಳ್ಳೆಯದು.
ಹ್ಞೂ
ಸೋಷಿಯಲ್ ಸ್ಟಡೀಸ್, ಸೈನ್ಸ್ ಜೊತೆ ನಾವು ಟ್ರಾಫಿಕ್ ಇದು ಮಾಡಿ ಅದರದ್ದು ಕೂಡ ಒಂದು ಪೇಪರ್ ಅಥವಾ ಒಂದು ಭಾಗ ಮಾಡಿಕೊಂಡು ಅದು ಎಕ್ಸಾಮ್ ಥರ ಮಾಡಿ ಇದು ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಹ್ಮ್
ಪಾರ್ಕಿಂಗ್ ಸೈನ್ ಅಂತ ಏನು ಗೊತ್ತಾಗುತ್ತೆ, ವಾರ್ನಿಂಗ್ ಸಿ ವಾರ್ನಿಂಗ್ ಅದಕ್ಕೆ ಏನಿದೆ, ಸ್ಕೂಲ್ ಝೋನ್ ಬೋರ್ಡ್ ಏನಿದೆ, ಯಾರಿಗೂ ಗೊತ್ತಾಗಲ್ಲ ಅದು.
ಹ್ಮ್
ಅದು ಭಾಳಷ್ಟು ಇಂಪಾರ್ಟೆಂಟ್. ಈ ಟ್ರಯಾಂಗಲ್ ಅಂದರೆ ಏನು, ಸರ್ಕಿಲ್ ಅಂದರೆ ಏನು, ಸೊ ಇವು ಭಾಳಷ್ಟು.
ಯಾವ ಸಂದರ್ಭದಲ್ಲಿ ಯಾವ ಥರ ಸಿಗ್ನಲ್ಸ್ನ ಯೂಸ್ ಮಾಡಬೇಕು,
ಹಾಂ, ಸ್ಟಾಪ್ ಆ್ಯಂಡ್ ಗೋ ಅಂತ ಪೆಲಿಕನ್ ಸಿಗ್ನಲ್ಸ್ ಅಂತ ಇರುತ್ತವೆ, ಬ್ಲಿಂಕ್ ಆಗ್ತಾ ಇರ್ತವೆ ಆರೆಂಜ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಂದ ನಂತರ ಅಂದರೆ ಕ್ರಾಸ್ ರೋಡ್ಸ್ ಹತ್ತಿರ ಅದು ಹಾಕ್ತೀವಿ ಸ್ಲೋ ಆಗಿ ಅಂತ. ಅದು ಯಾರಿಗೆ ಗೊತ್ತಾಗೋದಿಲ್ಲ, ಜಸ್ಟ್ ಅದು ಯಾವುದಕ್ಕೆ ಹಾಕಿದ್ರು ಗೊತ್ತಿಲ್ಲ, ಫಾಸ್ಟಾಗಿ ಓಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಇದ್ರೆ ಸ್ವಲ್ಪ ನೋಡಿ ಸೈಡ್ಗೆ ನೋಡಿ ಹೋಗಿ ಅಂತಪ್ಪ, ನೋಡಿ ಆ ಸ್ಲೋ ಮಾಡ್ಕೊಂಡು ಹೋಗಿ ಅಂತ ಅದು ಒಂದು ಸೂಚನೆ.
ನೋಡ್ಕೊಂಡು ಹೋಗಿ, ಸ್ಲೋ ಮಾಡ್ಕೊಳ್ಳಿ ಅಂತ. ಹ್ಮ್ ಹ್ಮ್
ಸೊ ಇಂಥ ವಿಷಯಗಳು ಯಾರಿಗೂ ಗೊತ್ತಾಗಲ್ಲ. ಆ್ಯಂಡ್ ಗೊತ್ತಾಗ್ಲಿಲ್ಲ ಅಂದರೆ ಪ್ರಾಬ್ಲಮ್ ಆಗತ್ತೆ ನಮಗೆ. ನಾವು ಆಕ್ಸಿಡೆಂಟ್ಸ್ ಮಾಡೋ ಸಫರ್ ಆಗೋದು ಮತ್ತು ಬೇರೆಯವ್ರನ್ನ ಸಫರ್ ಮಾಡಿಸೋದು ಎರಡೂ ಆಗತ್ತೆ. ಸೊ I think ಸ್ವಲ್ಪ ಅದು ಬದಲಾವಣೆ ಆಗಬೇಕು.
ಜೊತೆಗೆ ಈ ಬೈಕ್ ಸವಾರರು ಹೆಲ್ಮೆಟ್ ಹಾಕೊಳ್ದೆ ಗಾಡಿ ಹೋಗೋದು, ಮತ್ತು ಈ ಗಾಡಿಗಳನ್ನು ಕುದುರೆಗಳ ಥರ ಎತ್ಕೊಂಡು ಹೋಗೋ ಈ ಹೈ ಟೆಸ್ಟೋಸ್ಟೆರಾನ್ ಹುಡುಗರು ಇರ್ತಾರಲ್ಲ, ಈ ಯೂತ್, ಅವ್ರಿಗೇನು ಅವ್ರಿಗೇನು ಮಾಡೋದು ಅಂತ.
ವೀಲಿಂಗ್ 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 ಮಾಡು ಈಗ
ಅವ್ರಿಗೆ ಅವ್ರ ಪ್ರಕಾರ ಅದು ಧೈರ್ಯ ಸಾಹಸದ ಪ್ರದರ್ಶನ ಅವ್ರಿಗದು.
ಧೈರ್ಯ ಧೈರ್ಯ ಹ್ಞೂ
ಏನೋ ನಾನು ಇದು ತೋರಿಸ್ದೆ, ಪೌರುಷ ತೋರಿಸ್ದೆ, ಪುರುಷತ್ವದ ಪ್ರದರ್ಶನ ಅಂತ ಅನ್ಕೊಂಡಿದ್ದಾರೆ ಹುಡುಗರು. ಬಟ್ ಅದರಿಂದ ಹಿಂದೆ ಕೂತವ್ರಿಗೂ ಡೇಂಜರ್, ಅವ್ರ ಜೊತೆಗೆ ಅವರು ಅವ್ರಿಗೂ ಡೇಂಜರು,
ವೀಲಿಂಗ್ ಇತ್ತೀಚೆಗಂತೂ almost last two years three ಇಯರ್ಸಿಂದ ತುಂಬ ಸೀರಿಯಸ್ ಆಗಿ ತಗೊಳ್ತಾ ಇದ್ದೀವಿ.
ತುಂಬ ಜಾಸ್ತಿ ಪ್ರಾಬ್ಲಮ್ ಆಗಿದೆ.
ತುಂಬ ಜಾಸ್ತಿ ಆಗ್ತಾದೆ, ತುಂಬ ಸೀರಿಯಸ್ ಆಗಿ ಕೂಡ ತಗೊಳ್ತಾ ಇದೀವಿ.
ಅಕ್ಕಪಕ್ಕ ನಡ್ಕೊಂಡು ಹೋಗೋರಿಗೆ ಒಂದ್ಸಲಿ ಜೀವ ಬಾಯಿ ಬಂದಂಗೆ ಆಗ್ಬಿಡುತ್ತೆ, ಇವನು ಏನು ಮಾಡ್ತಿದ್ದಾನಪ್ಪ ಇವನು ಅಂಥೇಳಿ.
ಹೌದು, ಅದು ಅಗೇನ್ ಅದು ಹುಡುಗರಿಗೆ ಆ ಲೆವೆಲಲ್ಲೇ ನಾವು ಒಂದು ಸಲ ಅಲ್ಲ ಹತ್ತು ಸಲ ಹೇಳ್ಕೊಡ್ಬೇಕು, ಅವ್ರಿಗೆ ಅರ್ಥ ಆಗುವವರೆಗೆ ನಾವು ಹೇಳ್ತಾ ಇರಬೇಕು. ನಾನು ಇದ್ರ ಬಗ್ಗೆ, ಡ್ರಗ್ಸ್ ಬಗ್ಗೆ, ಸೈಬರ್ ಕ್ರೈಮ್ ಬಗ್ಗೆ, ಟ್ರಾಫಿಕ್ಕು, ಡ್ರಗ್ಸು, ಸೈಬರ್ ಕ್ರೈಮ್ ಮೂರು ಎಸ್ಪೆಷಲಿ ಈ ಮೂರು ಬಗ್ಗೆ ನಾನು ನಿನ್ನೆ ಕೂಡ ಒಂದು ಕಾಲೇಜಲ್ಲಿ ಹೋಗ್ತಿದ್ದೆ, ಅವ್ರಿಗೆ ಅದೇ ಹೇಳ್ತಿದ್ದೆ. ನಮಗೆ ಈಗ ಪೋಲಿಯೋ ಇದು ಮಾಡೋದು ಅವಶ್ಯಕ ಇದೆ ಅಂತ ನಮ್ಮ ಮೈಂಡಲ್ಲಿ ಎಷ್ಟು ಹೋಗಿದೆ. ಅದು ಒಂದು ದಿನ ಇಲ್ಲ, ಎರಡು ದಿನ ಅಲ್ಲ, ಮೂವತ್ತು ವರ್ಷದಿಂದ ನಮಗೆ ಹೇಳ್ತಾ ಇದ್ದಾರೆ.
ಹ್ಮ್ ಜನರೇಷನಲ್ ಇದದು.
ಅಲ್ಲ, ನಮಗೆ ಹೇಳ್ತಾ ಕೊಡ್ತಾ ಇದ್ದಾರೆ, ಇದು ಪೋಲಿಯೋ ಹಾಕೋಬೇಕು, ಪೋಲಿಯೋ ಹಾಕೋಬೇಕು ಅಂತ ನಮಗೆ ಒಂದು ಟೆನ್ ಇಯರ್ಸಿಂದಂತೂ ಭಾಳಷ್ಟು ನಮಗೆ ಅಡ್ವರ್ಟೈಸ್ಮೆಂಟ್ ಮಾಡಿ ನಮ್ಮ ಮೈಂಡಲ್ಲಿ ಅದನ್ನು ಸೇರಿಸಿದ್ದಾರೆ.
ಹ್ಮ್ ಅದೇ. ಹ್ಮ್ ಹ್ಮ್
ಅದೇ ಟೈ ಅದೇ ಟೈಪು ನಮಗೆ ಈ ವಿಷಯಗಳ ಬಗ್ಗೆ ಹೇಳ್ತಾ ಇರಬೇಕು ಹುಡುಗರಿಗೆ.
ಹ್ಮ್ ಹ್ಮ್ ಹ್ಮ್
ಆಕ್ಸಿಡೆಂಟ್ಸು, ಈ ಟ್ರಾಫಿಕ್ಕು ಸೇಫ್ಟಿ ಬಗ್ಗೆ, ಡ್ರಗ್ಸ್ ಬಗ್ಗೆ ಮತ್ತು ಸೈಬರ್ ಕ್ರೈಮ್ ಇದು ಬಗ್ಗೆ, ಈ ಮೂರು ಎಷ್ಟು ಹೇಳಬೇಕಂದ್ರೆ ಅವರಿಗೆ ಈಗ ಅವರಿಗೆ ಮನಸ್ಸಲ್ಲಿ ಆಗಬೇಕು, ಇಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಇವೆಲ್ಲ ನಮಗೆ ಅಂತ.
ಹ್ಮ್
ಆ ಥರ ನಮಗೆ ಅಡ್ವರ್ಟೈಸ್ಮೆಂಟ್ ಮಾಡಬೇಕು, ಅವೇರ್ನೆಸ್ ಮಾಡಬೇಕು, ಮತ್ತು ಎನ್ಫೋರ್ಸ್ಮೆಂಟು ಮಾಡಬೇಕು. ಯಾಕೆಂದರೆ ಶಿಕ್ಷೆ ಮಾಡಲಿಲ್ಲ ಅಂದರೆ ಜನರು ಉಪಯೋಗ ಇಲ್ಲ, ಎಷ್ಟು ನಾವು ಅವೇರ್ನೆಸ್ ಮಾಡಿದ್ರು. ಎನ್ಫೋರ್ಸ್ಮೆಂಟ್ ಮಾಡಬೇಕು, at the same time awareness ಅಂತೂ ಫುಲ್ಲು ಮಾಡಬೇಕು.
ಓಕೆ, ಇದನ್ನು ನಶೆ ಬಗ್ಗೆ ನೀವು ಒಳ್ಳೆ ಮೆನ್ಷನ್ ಮಾಡಿ ತುಂಬ ಒಳ್ಳೆಯದಾಯಿತು. ನಾವು ಇತ್ತೀಚೆಗೆ ನಶೆ ವಿರುದ್ಧ ಸೀರೀಸ್ ಮಾಡ್ತಾ ಇದ್ದೀವಿ ನಾವು. ಮೊದಲಿಗೆ ಗುಟ್ಕಾ ವಿರುದ್ಧ ಮಾಡಿದ್ವಿ, ತಂಬಾಕು ವಿರುದ್ಧ ಮಾಡಿದ್ವಿ, ಗಾಂಜಾ ವಿರುದ್ಧ ಮಾಡಿದ್ವಿ. ನೆಕ್ಸ್ಟ್ ಆಲ್ಕೋಹಾಲ್ ಬಗ್ಗೆ ಬರುತ್ತೆ, ಬೇರೆ ಸಿಂಥೆಟಿಕ್ ಡ್ರಗ್ಗಳ ಬಗ್ಗೆ ಕೂಡ ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇದು ಆನ್ಗೋಯಿಂಗ್ ಕ್ಯಾಂಪೇನ್ ನಡೀತಾ ಇದೆ. ನೀವು ಅದನ್ನು ಮೆನ್ಷನ್ ಮಾಡಿರೋದ್ರಿಂದ ಕೇಳ್ತಾ ಇದ್ದೀನಿ, ನಶೆಯನ್ನು ಮಾಡದೇ ಇರೋದು ಯಾಕೆ ಮುಖ್ಯ? ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ಲೈಫ್ ಇರೋದು, ನಾವು ಒಂದನ್ನು ಟೇಸ್ಟ್ ಮಾಡಿದ್ರೆ ಏನಾಗುತ್ತೆ, ಎಂಜಾಯ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಅದರಿಂದ ಹೊರಗಿರೋದು ಹೇಗೆ, ಆ ಟ್ರ್ಯಾಪ್ಗೆ ಬೀಳದೇ ಇರೋದು ಹೇಗೆ, ಬೀಳದೇ ಇರೋದು ಯಾಕೆ ಮುಖ್ಯ, ಕ್ಲೀನ್ ಲೈಫ್ ಮುಖ್ಯ ಯಾಕೆ, ಇದು ಚಂದ ಯಾಕೆ?
ಮುಖ್ಯ? ಯಾಕೆ ಅಂದರೆ ಮೇಯ್ನಾಗಿ ನಮಗೊಂದು ಭಾವನೆ ಇದೆ ಎಲ್ಲರಿಗೆ. ನಮಗೆ ಸ್ವಲ್ಪ ಸ್ಪಿರಿಚುವಲ್ ಆಗಿ ಯೋಚನೆ ಮಾಡಿದರೆ ಏನಂದರೆ, ನಮ್ಮ ಲೈಫಲ್ಲಿ ಅದ್ಭುತ ಇಲ್ಲ ಅಂತ ಅನ್ಕೊಳ್ತೀವಿ ನಾವು. ಅದ್ಭುತಗಳಿಗೋಸ್ಕರ ನೋಡ್ತಾ ಇರ್ತೀವಿ, ಅದನ್ನ ಕಿಕ್ ಅಂತಾರೆ, ಕಿಕ್ಗೋಸ್ಕರ ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಕಿಕ್
ಬಟ್ ನನ್ನ ಭಾವನೆ ಏನಂದರೆ, ಅಂದರೆ ಎನಿ ಯಾರಾದರೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವರು ಅಥವಾ ಬೇರೆದವರು ಯಾರು ಕೇಳಿದ್ರು, ಲೈಫ್ ಲೈಫೇ ಅದ್ಭುತ.
ಹ್ಮ್
ಲೈಫಲ್ಲಿ ಮತ್ತೆ ಅದ್ಭುತ ಅಲ್ಲ, ಲೈಫೇ actually it is good, it is worth living ಅಂತಾರೆ.
ಹ್ಮ್ ಹ್ಮ್
Life itself is a miracle. ನಾವೊಂದು ಮಾನವ ಜೀವನ ಇದು ನೋಡಿದರೆ ನಾವು ಎಷ್ಟೆಲ್ಲ ಮಾಡ್ಬೋದು, ನಾವು ಒಂದು ನಾವು ಯೋಚನೆ ಮಾಡಿದ್ರೆ ಎಷ್ಟೆಲ್ಲ ಮಾಡಿದೀವಿ, ಎಷ್ಟು ಪಾಸಿಬಿಲಿಟೀಸ್, ಈವನ್ ಫಿಸಿಕಲ್ ಆಗಿ, ಮೆಂಟಲ್ ಆಗಿ, ಸ್ಪಿರಿಚುವಲ್ ಆಗಿ ನಮ್ಗೆ ಎಷ್ಟೆಲ್ಲೋ ಪಾಸಿಬಿಲಿಟೀಸ್ ಇವೆ.
ಹ್ಮ್ ಪಾಸಿಬಿಲಿಟೀಸ್ ಇದೆ,
ಅದು ನಾವು ಯೂಸ್ ಮಾಡ್ತಾ ಇಲ್ಲ. ಅಂದರೆ ಅದು ಹಂಡ್ರೆಡ್ ಪರ್ಸೆಂಟಲ್ಲಿ ನಾವು ಟೆನ್ ಪರ್ಸೆಂಟ್ ಮಾತ್ರ ಯೂಸ್ ಮಾಡ್ತಾ ಇದೀವಿ. ಬಟ್ ಲೈ ಈ ಇದು ಬಿಟ್ಟು ಬೇರೆ ನಾವು ಮಾಡಲಿಕ್ಕೆ ನಾವು ಹೊರಡ್ತಾ ಇದ್ದೀವಿ.
ಹ್ಮ್
ಸೊ ಇದಿದು ಮೇಯ್ನ್. ಅದು ಜನ್ ಯೂತ್ನ ಎಸ್ಪೆಷಲಿ ನಾವು ಕನ್ವಿನ್ಸ್ ಮಾಡೋದು ಇದೇನಂದರೆ, ಅವರಿಗೆ ಬೆಸ್ಟ್ ಏನಂದರೆ ಎಕ್ಸಾಂಪಲ್ಸ್ ತೋರಿಸ್ಬೇಕು. ನಶೆ ಯೂಸ್ ಮಾಡಿದರೆ ಏನಾಗಿದ್ರು ಜನರು, ಅವ್ರ ಹೆಲ್ತ್ ಹೇಗೆ ಹಾಳಾಗಿದೆ. ಒಂದು ಸಲ ಅವ್ರ ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ಗೆ ಕರ್ಕೊಂಡೋಗಿ ಜನರನ್ನು ತೋರಿಸ್ಬೇಕು. ಒಂದು ಡ್ರಗ್ ಎಡಿಕ್ಟ್ ಹೇಗೆ ಬಿಹೇವ್ ಮಾಡ್ತಾನೆ, ಅವನ ಲೈಫಲ್ಲಿ ಏನೇನು ಅವನು ಲೂಸ್ ಮಾಡಿದ್ದೆ, just one hour two hour ಕಿಕ್ಕೋಸ್ಕರ ಅಥವಾ ಫೈವ್ ಅವರ್ಸ್ ಕಿಕ್ಕೋಸ್ಕರ ಅವ್ರ ಜೀವನದಲ್ಲಿ ಏನೇನು ಹಾಳಾಗಿದೆ ಅನ್ನೋದು ಅವ್ರಿಗೆ ತೋರಿಸ್ತಾ ಇರಬೇಕು, ಹೇಳ್ತಾ ಇರಬೇಕು, ಲೈವ್ ಎಕ್ಸಾಂಪಲ್ಸ್ ತೋರಿಸ್ಬೇಕು.
ಹ್ಮ್ ಹ್ಮ್
ಜನರು ಹೇಗೆ ಹಾಳಾಗಿದ್ರು, ಹೇಗೆ ನಶ ಇದು ಮಾಡಿಕೊಂಡು ಕ್ರೈಮ್ಸಲ್ಲಿ ಇನ್ವಾಲ್ವ್ ಆಗಿ ಜೈಲಲ್ಲಿ ಹೋಗಿದ್ರು, ಅಥವಾ ಕೆಲವು ಜನ ನಶೆ ಮಾಡಿ ಡ್ರೈವಿಂಗ್ ಮಾಡಿ ಡೆತ್ ಆಗಿದೆ, ತೀರೋಗಿದ್ರು. ಸೊ ಇವೆಲ್ಲ ಲೈವ್ ಎಕ್ಸಾಂಪಲ್ಸ್ ಅವ್ರ ಕಣ್ಣು ಮುಂದೆ ಇದೆ. ನಾವು ಅದನ್ನು ತೋರಿಸ್ತಾ ಇರಬೇಕು ಇವರಿಗೆ, ಇವರಿಗೆ ಹೇಳ್ಕೊಡ್ತಾ ಇರಬೇಕು.
ಹ್ಮ್
ಟೂ ಅವರ್ಸ್ ತ್ರೀ ಅವರ್ಸ್ಗೋಸ್ಕರ ನಿಮ್ಮ ಆನಂದಕ್ಕೋಸ್ಕರ ನೀವು ಏನೇನು ಹೋಗತ್ತೆ ಅಂದರೆ ಅದು ಅದಕ್ಕೆ ಬೆಲೆ ಇಲ್ಲ, ಈಗ ಲೆಕ್ಕ ಇಲ್ಲ. ಅಷ್ಟು ನಾವು ಕೆಲ ಇದು ಹೋಗ್ತದೆ,
ಫ್ಯಾಮಿಲಿಗೂ ಲಾಸು, ದೇಶಕ್ಕೂ ಲಾಸ್ ಅಲ್ಲ. ದೇಶದ ಯೂತ್ ನಶಾ ಯುವಕರಾಗ್ಬಿಟ್ರೆ, ನಶಾ ಅಡಿಕ್ಟ್ಗಳಾಗ್ಬಿಟ್ರೆ ಆ ದೇಶನೇ ನಶೆಲಿ ಬಿದ್ದಂಗಲ್ವಾ?
ಪ್ರೊಡಕ್ಟಿವಿಟಿ ಹೋಗುತ್ತೆ.
ಹಾಂ
ಮೇಯ್ನ್ ಆಗಿ ನಮ್ಗೆ ಯೂತೆ ಈಗ ಫ್ಯೂಚರ್ ಎಲ್ಲ ಇಂಡಿಯಾ ಯಾಕೆ ಪವರ್ಫುಲ್ ಆಗ್ತದೆ ಅಂತ ಎಲ್ಲ ಪ್ರಪಂಚದಲ್ಲಿ ಜನರೆಲ್ಲ ಯಾಕೆ ಅನ್ಕೊಳ್ತಾ ಇದ್ದಾರೆ ಅಂದ್ರೆ ನಮಗೆ ಯೂತ್ ಪವರ್ ಇದೆ.
ಹ್ಮ್
ಯೂತ್ ಪಾಪ್ಯುಲೇಷನ್ ಹೈಯೆಸ್ಟ್ ಇದೆ ವರ್ಲ್ಡಲ್ಲಿ, percentage wise, absolute number wise ಎರಡೂರಲ್ಲಿ highest ಇದೆ ನಮಗೆ ಪ್ರಪಂಚದಲ್ಲಿ.
ಹ್ಮ್ ಹೌದು ಹೌದು
ಸೊ ಅದರಲ್ಲಿ ಪ್ರೊಡಕ್ಟಿವಿಟಿ ನಾಗ ಬಂದಿಲ್ಲ ಅಂದರೆ ಹತ್ತು ಶೇಕಡ ಜನರು ಮಾತ್ರ, ಹತ್ತು ಶೇಕಡ ಜನರು ಕಂಪ್ಲೀಟ್ ಆಗಿ ಡ್ರಗ್ಸ್ ಹೋಗಿದೆ ಅಂದರೆ ನಮ್ಗೆ ಹತ್ತು ಶೇಕಡ ಜನರು ಹೋಗಿದ್ದಾರೆ.
ಹ್ಮ್
ಅವ್ರಿಗೆ ಕನ್ಸಿಡರೇ ಮಾಡೋಕ್ಕಾಗಲ್ಲ. ಅನ್ನೊಂದು ಲಯಬಿಲಿಟಿ ಆಗ್ತಾರೆ.
ಲಯಬಿಲಿಟಿ ಆಗ್ಬಿಡ್ತಾರೆ ಅವರು, ದೇಶಕ್ಕೆ ಭಾರ ಆಗ್ಬಿಡ್ತಾರೆ.
ಆ್ಯಂಡ್ ಕ್ರೈಮ್ಸ್ ನಾವು ನೋಡಿದ್ದು, ನಾವು ಆಲ್ಮೋಸ್ಟ್ ಸೆವೆನ್ ಇಯರ್ಸಿಂದ ಎ ಎಸ್ ಪಿಯಿಂದ ಎಸ್ ಪಿಗಳು ಎಲ್ಲ ಮಾಡಿ ನೋಡಿ ನೋಡಿದ್ರೆ ಡ್ರಗ್ಸ್ ತಗೊಂಡು ಆಲ್ಕಹಾಲ್, ಎಸ್ಪೆಷಲಿ ಆಲ್ಕಹಾಲ್ ತೀವ್ರವಾಗಿ ತಗೊಂಡಿದ್ರು ಕೂಡ ಆ್ಯಂಡ್ ಡ್ರಗ್ಸ್ ಕೂಡ ಭಾಳಷ್ಟು ತಗೊಂಡಿದ್ರು. ಅದಾದ ನಂತರ ಮಾಡುವಂಥ ಕ್ರೈಮ್ಸ್ ಏನಿವೆ ಅವು ಭಾಳಷ್ಟು ಅದು ನಮಗೆ ಗಂಭೀರವಾಗಿರುತ್ತವೆ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಆ ಇದರಲ್ಲಿ ನಶೆದಲ್ಲಿ ಮಾಡಿ ಮಾಡಿರ್ತಾರೆ, ಬಟ್ ಅವರ ಜೀವನ ಎಲ್ಲೋ ಒಂದ್ಸಲ ಕೇಸು ಬಿದ್ದಿದೆ, ಅವರು ಅರೆಸ್ಟ್ ಆಗಿದ್ರು, ಗಂಭೀರ ಕೇಸಲ್ಲಿ ಆರೋಪದಲ್ಲಿ ಕೇ ಅರೆಸ್ಟ್ ಮಾಡಿದಂದ್ರೆ ಮುಗೀತು ಅಲ್ಲಿ.
ಗೊತ್ತಾಗಲ್ಲ.
ಆ್ಯಂಡ್ ಫನ್ಗೋಸ್ಕರ ಇದು ಮಾಡ್ತಾ ಇರೋ ಕೂಡ ಒಂದೇನಂದ್ರೆ, ಅದೇ ನಿನ್ನೆ ಕೂಡ ನಾನು ಕಾಲೇಜಲ್ಲಿ ಹೇಳ್ತಾ ಇದ್ದೆ, N D P S act ಏನಿದೆ, Narcotics Drugs and Psychotropic Substances Act ಏನಿದೆ, ಭಾಳಷ್ಟು ಏನಂತಾರೆ ಸೀರಿಯಸ್ ಆ್ಯಕ್ಟ್ ಅದು, ಭಾಳ ಗಂಭೀರವಾದಂಥ ಕಾನೂನು ಅದು.
hmm ಹ್ಮ್ ಗಾಂಜಾ ಕೂಡ ಅದರಲ್ಲಿ ಇಲ್ಲಿಗಲ್ಲ. ಹ್ಮ್ ಹ್ಮ್
ಗಾಂಜಾ ಇಲ್ಲಿಗಲ್. ಸೊ ಅದರಲ್ಲಿ ನಾವು ಸಿಕ್ಕಾಕ್ಬಿಟ್ಟಿದ್ರೆ ನಾವು ಅಲ್ಲಿಂದ ನಮಗೆ ಹೊರಗಡೆ ಬರುವುದು ಭಾಳ ಕಷ್ಟ. ಸೊ ಅದು ಅರ್ಥ ಮಾಡ್ಕೋಬೇಕು ಜನರು. ಆ್ಯಂಡ್ ಪೇರೆಂಟ್ಸ್ಗೆ ಜವಾಬ್ದಾರಿ ಇದೆ, ಪೊಲೀಸರಿಗೆ ನಮಗೆ ಜವಾಬ್ದಾರಿ ಇದೆ, ಸೊಸೈಟಿ ಪ್ರೆಸ್ಸಿಗಿದೆ, ಸೊಸೈ ಎಲ್ಲರಿಗೆ ಎಲ್ಲರಿಗೆ ಜವಾಬ್ದಾರಿ ಇದೆ. ಒಂದು ನಮಗೆ ಯಾಕೆ ಅವರು ಡ್ರಗ್ಸಲ್ಲಿ ಹೋಗಿದ್ರೆ ನಮಗೇನು ಅನ್ನೋದು ಮಾತ್ರ ಇಲ್ಲ.
ಹ್ಮ್
ಯಾಕೆಂದರೆ ನಾವು ಹೋಗ್ತಿದ್ದಾಗ ಅವರೇ ಡ್ರಗ್ಸ್ ಕನ್ಸ್ಯೂಮ್ ಮಾಡಿ ನಮ್ಮ ಮೇಲೆ ನಮ್ಮ ಮೇಲೆ ಚಾಕು ಚೂರಿತ ಮಾಡಿದರೆ, ಸೊ ನಾವು ಪ್ರತಿಯೊಂದು ಅವರು ನಶೆದಲ್ಲಿ ಡ್ರೈವಿಂಗ್ ಮಾಡಿ ಆಕ್ಸಿಡೆಂಟ್ ಮಾಡಿದರೆ ಸೊ ಎಲ್ಲರಿಗೆ ಎಫೆಕ್ಟ್ ಆಗುತ್ತೆ.
ಹೌದೌದು, ಇಡೀ ಸೊಸೈಟಿ ಜವಾಬ್ದಾರಿ ಇದು. ಹ್ಮ್.
ಸೊ ಅದಕ್ಕೆ ಎಲ್ಲರಿಗೆ ರೆಸ್ಪಾನ್ಸಿಬಿಲಿಟಿ ಇದೆ, ಹೆಚ್ಚಿನ ರೆಸ್ಪಾನ್ಸಿಬಿಲಿಟಿ ಪೊಲೀಸರ ಮೇಲೆ ಇದೆ. ಬಟ್ ಸಮಾಜದಲ್ಲಿ ಪ್ರತಿಯೊಬ್ಬರಿಗೆ ಈ ಡ್ರಗ್ಸದು ಬಗ್ಗೆ ನಿಲ್ಲಿಸ್ಲಿಕ್ಕೆ ನಾವು ಏನೇನು ಮಾಡ್ತೀವಿ ಅದು ಎಲ್ಲರಿಗೆ ಜವಾಬ್ದಾರಿ ಇದೆ.
ಓಕೆ, ಕಡೆದಾಗಿ ಸೈಬರ್ ವಿಚಾರಕ್ಕೆ ಬಂದರೆ, ನೀವು ಸೈಬರ್ ಸೆಕ್ಯೂರಿಟಿ ಒಂದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೆಸೆಂಟ್ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಿರೋದ್ರಿಂದ, ನಿಮ್ಮ ಎಕ್ಸ್ಪರ್ಟೀಸ್ ಕೂಡ ಅದರಲ್ಲಿ ಇರೋದ್ರಿಂದ, ನಾವು ತುಂಬ ಸಲ ಸೈಬರ್ ಸೆಕ್ಯೂರಿಟಿಗೆ ನೀವು ಫೋನಲ್ಲಿ ಏನು ಸೆಟ್ಟಿಂಗ್ ಮಾಡಬೇಕು ಅಥವಾ ಯಾವುದು ಕೇರ್ಫುಲ್ ಆಗಿರಬೇಕು, ಹೆಂಗಿರಬಾರ್ದು, ಇದ್ರ ಬಗ್ಗೆ ಎಲ್ಲ ನಾವು ತುಂಬ ಸಲ ಹೇಳಿದ್ದೀವಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ, ಇಮೇಲ್ ಗೊತ್ತಿಲ್ಲದಿದ್ದರೆ ಕ್ಲಿಕ್ ಮಾಡಬೇಡಿ, ಅನ್ನೋನ್ ಕಾಲ್ಸಿಗೆ ರೆಸ್ಪಾಂಡ್ ಮಾಡಬೇಡಿ, ಪಾಸ್ವರ್ಡ್ ಕೊಡಬೇಡಿ, ಇದೆಲ್ಲ. ಬಟ್ ಸ್ಟಿಲ್ ಈ ನಂಬರ್ ಜಾಸ್ತಿನೇ ಆಗ್ತಾ ಹೋಗ್ತಿದೆಯಲ್ಲ, ಯಾಕೆ ಜನ ಯಾಕೆ ಮೋಸ ಹೋಗ್ತಿದ್ದಾರೆ? ಯಾವುದಾದ್ರೂ ಒಂದು ಕೇಸ್ ಎಕ್ಸಾಂಪಲ್ ಕೊಟ್ಟು ಹೇಳ್ಬೋದಾ ಹೆಂಗೆಲ್ಲ ಮೋಸ ಮಾಡ್ತಾರೆ ಅಂತ?
ಕೇಸಸ್ ಅಂತೂ ಭಾಳ ಇವೆ. ಬಟ್ ಒಂದು ಸೈಬರ್ ಸೆಕ್ಯೂರಿಟಿಯಲ್ಲಿ ಮೇಯ್ನಾಗಿ ಯಾವಾಗ ಅವರು ನಮ್ಮಿಂದ ದುಡ್ಡು ಕೇಳ್ತಾರೆ ಯಾವುದೋ ಒಂದು ವಿಚಾರಕ್ಕೆ, ಜಾಬ್ ಕೊಡಿಸ್ತೀನಿ ಅಂತ ಬೇರೆದು ಇದರಲ್ಲಿ ದುಡ್ಡು ವಾಪಸ್ ಯಾವಾಗ ಕೇಳ್ತಾರೋ ಅದು ಫ್ರಾಡ್ ಅಂತ ಅರ್ಥ ಮಾಡ್ಕೋಬೇಕು.
ಹ್ಞೂ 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 ಓಕೆ ಓಕೆ
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ವಾಪಸ್ ದುಡ್ಡು ಕೇಳ್ತಾ ಇದ್ರಪ್ಪ ಅವ್ರು ನಮ್ಮಿಂದ ಅಂದ್ರೆ that is fraud.
ಹ್ಞೂ
ಅವ್ರು ಯಾವ ಕಂಪನಿ, ದೊಡ್ಡ ಕಂಪನಿ ಹೆಸರಿಟ್ಕೊಳ್ಳಿ, ಯಾವ ಕಂಪನಿ ಇಟ್ಕೊಳ್ಳಿ, ಅವ್ರು ನಿಮಗೆ ಏನಾದರೂ ತೋರಿಸ್ಲಿ, ನಿಮ್ಮಿಂದ ನಮಗೆ ನೂರು ರೂಪಾಯಿ ಡಿಪಾಸಿಟ್ ಮಾಡಿ, ಸಾವಿರ ರೂಪಾಯಿ ಡಿಪಾಸಿಟ್ ಮಾಡಿ, ಹತ್ತು ಸಾವಿರ ಡಿಪಾರ್ಟ್ ಡಿಪಾಸಿಟ್ ಮಾಡಿ ಅಂತ ಹೇಳಿದ ತಕ್ಷಣ ಅದು ಫ್ರಾಡ್ ಅಂತ ಇದಾಗಬೇಕು.
ಹ್ಞೂ
ಇನ್ನೊಂದು ನೀವು ಹೇಳಿದಂಗೆ O T Ps O T Ps ಬಗ್ಗೆ ಸಿಕ್ಕಾಪಟ್ಟೆ ಮತ್ಲಬ್ ಇದು ಅವೇರ್ನೆಸ್ ಅಂತೂ ಇದೆ, but still O T Ps ಅನ್ನು ನಾವು ಶೇರ್ ಮಾಡ್ತೀವಿ. ಒ ಟಿ ಪಿ ಶೇರ್ ಮಾಡ್ಕೊಳ್ಳಿಕ್ಕೆ ಅವ್ರು ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸ್ ಅನ್ನು ಯೂಸ್ ಮಾಡ್ತಾರೆ.
ಹ್ಮ್
ಬೇರೆ ಕಡೆಯಿಂದ ಕಂಪನಿ ಎಕ್ಸಿಕ್ಯೂಟಿವ್ ಅಂತ ಫೋನ್ ಮಾಡ್ತಾರೆ, ಬ್ಯಾಂಕ್ ಅಂತ ಫೋನ್ ಮಾಡ್ತಾರೆ, ಈಗ ಅಂತೂ ಆಧಾರ್ ಅಂತ ಫೋನ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಇಲ್ಲ, but O T P share ಮಾಡಲೇಬಾರ್ದು, O T P share ಮಾಡಬಾರ್ದು, ಯಾರು ದುಡ್ಡು ಇದು ಮಾಡಿದರೆ ಇದು ಮಾಡಬಾರ್ದು. ನಾನು ಎನ್ಕೌಂಟರ್ ಮಾಡಿದ್ದು ಒಂದು ಕೇಸು ರೀಸೆಂಟಾಗಿ ನಾನು ಡಿ ಸಿ ಪಿ ನಾರ್ತಲ್ಲಿದ್ದಾಗ ಒಂದು ಸೈಬರ್ ಇದರಲ್ಲಿ, ಅಫ್ಕೋರ್ಸ್ ಅದು ಕಂಪನಿ ನನ್ನ ಮೋಸ ಮಾಡಿದರು, ಅದೊಂದು ಕೇಸ್ ಇದೆ. ಇನ್ನೊಂದು ನಾನು ಉತ್ತರ ಕನ್ನಡದಲ್ಲಿದ್ದಾಗ ಒಂದು ಕೇಸು, ಅದರಲ್ಲಿ ನರ್ಸ್ ಅವರು ಅವರಿಗೆ ದುಬೈಯಲ್ಲಿ ಜಾಬ್ ಕೊಡಿಸಿರುವಂಥ ಆಲ್ಮೋಸ್ಟ್ ಒಂದು forty lakhs to fifty lakhs deposit ಮಾಡಿಸ್ಕೊಂಡಿದ್ರು.
ಹ್ಮ್ Okay
ಅಂದರೆ ಅವ್ರದ್ದು ಎಲ್ಲ ಮೆಥಡ್ ಎಲ್ಲ ಪ್ರೊಫೆಷ್ನಲ್ ಇತ್ತು. ಸೊ ಸ್ಟುಡಿಯೋ ವಿಡಿಯೋ ಎಲ್ಲ ಮಾಡಿಕೊಂಡು ಅವ್ರನ್ನ ಇಂಟರ್ವ್ಯೂ ಮಾಡಿದ್ರು ಆನ್ಲೈನಲ್ಲಿ, ಎಲ್ಲ ಪ್ರೊಫೆಷ್ನಲ್ ಆಗಿ ನಮಗೆ ನೋಡಿದರೆ ಅದು ತುಂಬ ಇದಾಗತ್ತೆ.
ಓಕೆ
ಲೇಟರ್ ಅವರು ಆಫರ್ ಲೆಟರ್ ಕೂಡ ಎಲ್ಲ ಪ್ರಾಪರ್, ನಾವು ನೋಡಿದರೆ ಬೇರೆಯವ್ರು ನೋಡಿದರೆ ಎಲ್ಲ ರಿಯಲ್ ಕಂಪನಿಯಿಂದನೇ ನಾವು ಆಫರ್ ಬಂತು ಅಂತ ನಮಗೆ ಅದೊಂದು ಬರುತ್ತೆ. ಬಟ್ ಅದೇನಂದರೆ ಲಾಸ್ಟ್ಗೆ ಅವರು ನಮಗೆ ವೀಸಾ ಪ್ರಾಸೆಸಿಂಗ್ ಫೀಗೆ ದುಡ್ಡು ಬೇಕು ಅಥವಾ ಸೆಕ್ಯೂರಿಟಿಗೆ ನಮಗೆ ದುಡ್ಡು ಬೇಕು ಅಂತ ತಗೊಂಡಿದ್ರು.
ಹ್ಮ್ ಹ್ಮ್
ಅದು ಉತ್ತರ ಕನ್ನಡದಾಗ ಟ್ರೇಸ್ ಮಾಡಿದ್ವಿ, ಕೆಲವು ನೈಜೀರಿಯನ್ ಗ್ಯಾಂಗ್ಸ್ ಅದನ್ನು ಇದು ಮಾಡಿದರು. ಸೊ ಅವ್ರನ್ನ ಅರೆಸ್ಟ್ ಮಾಡಿದ್ವಿ ಅವಾಗ. ಅದೊಂದು ಒಳ್ಳೆ ಕೇಸ್ ಅಂತ ಹೇಳ್ಬೋದು. ಸೊ ಆ ಥರ ಜಾಬ್ ಕೇಸ್ ಅಂತೂ ಬಹಳಷ್ಟಿವೆ.
ಜೊತೆಗೆ ಈಗ ನಮ್ಮ ಜೀವನನೇ ಸೈಬರ್ ಆಗಿ ಹೋಗಿದೆ. ನಾವೆಲ್ಲದೂ ಈಗ ಸ ಇಂಟರ್ನೆಟ್ಟಲ್ಲಿ ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ಜಾಬ್ ಹುಡ್ಕೋದು ಕೂಡ ಇಂಟರ್ನೆಟ್ಟಲ್ಲೇ. ಈಗ ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ನಾವು ಪ್ರೊಫೈಲ್ ಹಾಕಿ ಜಾಬ್ ಹುಡುಕ್ತಾ ಇರ್ತಾರೆ ನಮ್ಮ ಯೂತ್. ನಮ್ಮ ಪ್ರೊಫೈಲ್ ಅಪ್ಲೋಡ್ ಮಾಡಿರ್ತಾರೆ, ಕಂಪ್ನಿಗಳು ನೋಡಿ ಜಾಬ್ ಆಫರ್ ಇದ್ದರೆ ಕೊಡಲಿ ಅಂತ. ಆ ಪ್ಲ್ಯಾಟ್ಫಾರ್ಮ್ಗಳಲ್ಲೂ ಈ ಸ್ಕ್ಯಾಮ್ಸ್ಟರ್ಸ್ ಕೂಡ ಇರ್ತಾರೆ ಅನ್ನೋದು ತುಂಬ ಜನ ಗೊತ್ತಿರೋದಿಲ್ಲ ಅಂತ ಕಾಣುತ್ತೆ. ಇವ್ರ ಪ್ರೊಫೈಲ್ ನೋಡ್ತಾರೆ, ನೋಡಿಬಿಟ್ಟು ನಾವು ಇತ್ತೀಚೆಗೆ ಒಂದು ಕೇಸ್ ನೋಡ್ತಾ ಇದ್ವಿ.
ಹೌದು
ಓಕೆ, ನೀವು ಶಿವಮೊಗ್ಗದವರಲ್ವಾ ನೀವು, ಓಕೆ ನಿಮಗೆ ಅಲ್ಲೇ ಜಾಬ್ ಇದೆ, ಕೆಲಸ ಮಾಡಿ, ನೀವು ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನಮಗೆ ಈ ಅಕೌಂಟಿಗೆ ಫೋನ್ಪೇ ಮಾಡಿಬಿಡಿ, ನಿಮಗೆ ಆಮೇಲೆ ಇದು ಮಾಡ್ತೀವಿ.
ಹೌದು
ಅವ್ರು ಮಾಡಿದ್ಮೇಲೆ ಆಮೇಲೆ ಫೋನೇ ರಿಸೀವ್ ಮಾಡೋದಿಲ್ಲ.
ಹೌದು ಹೌದು
ಈ ಜಾಬ್ ಸ್ಕ್ಯಾಮ್ ತುಂಬ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹೌದು ಜಾಬ್ ಈಗ ನಾನು ಕೊಟ್ಟಿದ್ದು ಇದರಲ್ಲಿ ಕೂಡ ಜಾಬ್ ಸ್ಕ್ಯಾಮೇ, ಎಸ್ ಐ ಟಿದಲ್ಲಿ ಕೊಟ್ಟಿದ್ದು.
ಹಾಂ ಹ್ಞೂ
ತುಂಬ ನೀವು ಹೇಳಿದಂಗೆ ತುಂಬ ಟೈಪ್ಸು, ಅವರು ನಿಮ್ಮ ಲೊಕೇಶನು ಎಲ್ಲ ಗೊತ್ತಿರುತ್ತದೆ, ಎಲ್ಲ ನೋಡಿಕೊಂಡೇ ಅವ್ರು ಮಾಡ್ತಾರೆ. ನಿಮ್ಮ ಲಿಂಕ್ಡ್ ಇನ್ ಪ್ರೊಫೈಲು, ನಿಮ್ಮ ಫೇಸ್ಬುಕ್ ಪ್ರೊಫೈಲು, ನಿಮ್ಮ ಟ್ವಿಟ್ಟರ್ ಇದ್ದರೆ ಟ್ವಿಟ್ಟರ್, ಇನ್ಸ್ಟಾ ಎಲ್ಲ ಅವ್ರ ಹತ್ತಿರ ಇರ್ತದೆ. ಸೊ ನೀವು ಎಲ್ಲಿರ್ತೀರಾ, ನಿಮಗೆ ನಿಮ್ಮ ನಿಮ್ಮ ನೀಡ್ ಏನಿದೆ, ನಿಮ್ಗೆ ಯಾವ ಟೈಪ್ ಇದು ಬೇಕು ಎಲ್ಲ ಸ್ಟಡಿ ಮಾಡಿ ಅವರು ನಿಮ್ಮ ಜೊತೆ ಮಾತಾಡ್ತಾರೆ. ಸೊ ನೀವು ಹೇಳಿದಂಗೆ ಕರೆಕ್ಟ್ ಲೊಕೇಶನ್ನಿಂದನೇ ಹೇಳ್ತಾರೆ ಅವರು. ನೀವು ಶಿವಮೊಗ್ಗ ಇದಿದ್ದಾರೆ, ನಾ ಹೇಳಿದಂಗೆ ನೀವು ನರ್ಸ್ ಇದ್ದರೆ ನರ್ಸ್ಗೆ ಏನೇನು ಬೇಕು ಅಂತ ಎಲ್ಲ ಸೆಟಪ್ ಮಾಡಿಕೊಂಡೇ ಅವರು ನಿಮಗೆ ಫೋನ್ ಮಾಡ್ತಾರೆ.
ಹ್ಞೂ
ಸೊ ಇನ್ನೊಂದು ಮೇಯ್ನಾಗಿ ಲಿಂಕ್ ಕಳಿಸ್ತಾರೆ. ಲಿಂಕ್ ನಾವು ಇದು ಮಾಡಿದಾಗ ಮೇಯ್ನಾಗಿ ಅದರಲ್ಲಿ ಏನಂದರೆ ಶೇರ್ ಸ್ಕ್ರೀನಿಂಗ್ ಅಂತ ಇರ್ತದೆ, ಸ್ಕ್ರೀನ್ ಸ್ಕ್ರೀನ್ ಶೇರಿಂಗ್ ಅಂತ.
ಹ್ಞೂ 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 ಓಕೆ,
ಸೊ ಸ್ಕ್ರೀನ್ ಶೇ ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಸ್ಕ್ರೀನ್ ಶೇರ್ ಆಗತ್ತೆ. ಸೊ ಅದು ಅಲ್ಲ, ಅಪ್ಡೇಟ್ ಅಲ್ಲ, ಅವರು ನೀವು ನಮ್ಮ ಬ್ರೌಸರಲ್ಲಿ ಪಾಸ್ವರ್ಡ್ಸು, ಸೇವ್ಡ್ ಪಾಸ್ವರ್ಡ್ಸ್ ಅಂತ ಇರ್ತವೆ, ಅದರಿಂದ ಪಾಸ್ವರ್ಡ್ಸ್ ತಗೊಳ್ತಾ ಇದ್ರು.
ಅವ್ರು ಆಪ್ರೇಟ್ ಮಾಡ್ಬೋದು. ಹಾಂ ಹಾಂ Okay okay
So link, Webex link ನಾವು ಇದು ಕಳಿಸ್ತಾ ಇದೀವಿ ಅಥವಾ ನಿಮಗೆ ನಿಮ್ಮ ಜೊತೆ ನಾವು ಸಂಪರ್ಕ ಮಾಡಬೇಕು, ವಿಡಿಯೋ ಕಾನ್ಫರೆನ್ಸ್ ಒಂದು ಲಿಂಕ್ ಕಳಿಸಿರ್ತಾರೆ.
ಹ್ಞೂ
ಬೇಸಿಕಲಿ ಆ ಲಿಂಕ್ ಏನಂದ್ರೆ ನಿಮ್ಮ ನಿಮ್ಮ ಸ್ಕ್ರೀನ್ ಶೇರ್ ಆಗತ್ತೆ ಅವ್ರಿಗೆ.
ಅದರಿಂದ ನಿಮ್ಮ ಪಾಸ್ವರ್ಡ್ಸ್ ಎಲ್ಲ ತಗೊಂಡು ನಿಮ್ಮ ಫೋಟೋಸು ಈಟೋಸು ಏನಾದರೂ ನಿಮ್ಮ ಎಲ್ಲ ಫೇಸ್ಬುಕ್ ಪಾಸ್ವರ್ಡ್ಸ್ ತಗೊಳ್ತಾ ಇದ್ದಾರೆ, ನಿಮ್ಮ ಪರ್ಸನಲ್ ಫೋಟೋಸ್ ತಗೊಳ್ತಾರೆ, ನಿಮ್ಮ ಪರ್ಸನಲ್ ಬ್ಯಾಂಕ್ ಡೀಟೇಲ್ಸ್ ತಗೊಳ್ತಾರೆ. ಒಂದ್ಸಲ ನಿಮ್ಮ ಸ್ಕ್ರೀ ಸ್ಕ್ರೀನ್ ಶೇರ್ ಮಾಡಿದ ತಕ್ಷಣ ಅವ್ರೇನಂದ್ರೆ ಫೋರ್ ಗ್ರೌಂಡಲ್ಲಿ ಅಂದರೆ ಮುಂಚೆ ನಿಮ್ಮ ಜೊತೆ ಮಾತಾಡ್ತಾರೆ, ಹಿಂದೆ ಕೂತಿನವರು ನಿಮ್ಮ ಸಿಸ್ಟಮ್ ಎಲ್ಲ ಆಕ್ಸೆಸ್ ಮಾಡ್ತಾ ಇರ್ತಾನೆ ಅವನು.
ಓಕೆ. ಹಾಂ ಹಾಂ
ಸೊ ಅದು ಮೇಯ್ನ್ ಆಗಿ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ. ಇನ್ನೂ ಅದು ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಾಗಲ್ಲ. ಸ್ಕ್ರೀನ್ ಶೇರ್ ಮಾಡೋದು, ಪರ್ಮಿಷನ್ಸ್ ಹೇಗೆ ಇದು ಮಾಡಬೇಕು, ಅಥವಾ ಲಿಂಕ್ ಲಿಂಕ್ ಕ್ಲಿಕ್ಕೇ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾವ ಗೊತ್ತಿಲ್ಲ ಅಂದರೆ ಲಿಂಕ್ಸ್ ಕ್ಲಿಕ್ಕೇ ಮಾಡಬಾರ್ದು.
ಗೊತ್ತಿಲ್ಲ ಅಂದರೆ ಹ್ಞೂ
ಏನಾದರೂ ವೆಬೆಕ್ಸು ಅಥವಾ ಝೂಮ್ ಇಂಥ ಓಕೆ, ಬಟ್ ಹೊಸ ಹೊಸ ಲಿಂಕ್ಸ್ ಅಥವಾ ಹೊಸ ಹೊಸ V C links, video conference links click ಮಾಡಲೇಬಾರ್ದು.
ಹ್ಞೂ
ಮತ್ತು ಮೇಲಲ್ಲಿ ಬರ್ತವೆ ಫಿಶಿಂಗ್ ಮೇಲ್ಸ್ ಅಂತಾರೆ.
ಹ್ಞೂ
ನಿಮಗೆ ಈ ಥರ ಜಾಬ್ ಆಪರ್ಚುನಿಟಿ ಅಂತ ನೀವು ಕ್ಲಿಕ್ ಮಾಡ್ತಾರೆ, ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ O T P Jan generate ಆಗುತ್ತೆ. ಸೊ ನಿಮ್ಮ ಬ್ಯಾಂಕ್ ಡೀಟೇಲ್ಸು ಕಳಿಸ್ಲಿಕ್ಕೆ ಹೇಳ್ತಾರೆ, ಅದರಿಂದ ನಿಮಗೆ ಒ ಟಿ ಪಿ ಜನರೇಟ್ ಆಗೋದು. ಒ ಟಿ ಪಿ ಹೇಳಿದ ತಕ್ಷಣ ನೀವು ವಿಡ್ರಾ ಮಾಡ್ಕೊತಾರೆ ಅವರು.
ಜೊತೆಗೆ ನಮ್ಮ ಜನ ಮೈಂಡಲ್ಲಿ ಇಡಬೇಕಾಗಿರೋದು ಫಸ್ಟ್ ಏನಂದರೆ, ಅದು ಸರ್ಕಾರ ಆಗಲಿ ಅಥವಾ ಖಾಸಗಿ ಕಂಪನಿ ಆಗಿರಲಿ, ಉತ್ತಮ ಉದ್ಯೋಗಿಗಳು ಸಿಗ್ತಾರಾ ಅಂತ ನೋಡ್ತಿರ್ತಾರೆ ಬಿಟ್ರೆ, ಸಿಕ್ಕಿದ್ರೆ ಖುಷಿಯಿಂದ ಕರೀತಾರೆ ಬಿಟ್ರೆ, ಅವ್ರ ಹತ್ರ ಮೊದಲು ದುಡ್ಡು ಇಸ್ಕೊಂಡು ಕರೆಯೋ ಪದ್ಧತಿ ಇಲ್ಲ.
ದುಡ್ಡು ಇಸ್ಕೊಂಡು ಎಕ್ಸಾಕ್ಟ್ಲಿ ಎಗ್ ಅಣ್ಣ, ಅದು ಆಗಿದ್ರೆ ಅದು ಮೋಸ ಅಂತ.
ಅದು ಇಲ್ಲವೇ ಇಲ್ಲ ಆ್ಯಕ್ಚುಲಿ ಇವಾಗ. ಮೋಸ.
ಅದೇ ಅಷ್ಟು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಅಂತಾರಲ್ಲ, ನಾವು ಆ ಥರ ಆಗಿದ್ರೆ ಅದು ಮೋಸ ಅಷ್ಟೇ. ಅದು ಮುಂಚೆ ಯೋಚನೆ ಮಾಡಬಾರ್ದು. ಈಗ ಇಲ್ಲ ನಾವು ಸಾವಿರ ಎಲ್ಲ ಕೊಟ್ಟು ಕೊಡೋಣ, ಒನ್ ತೌಸಂಡ್ ಎಲ್ಲ ಕೊಡೋಣ, ನಮಗೆ ಜಾಬ್ ಸಿಗ್ ತೌಸಂಡ್ ತೌಸಂಡ್ ಕೊಟ್ಟಿರ್ತಾರೆ, ಟೆನ್ ತೌಸಂಡ್ ಕೊಟ್ಟಿರ್ತಾರೆ.
ಹ್ಮ್ ಆ ಥರ ತೌಸಂಡ್ ಜನ ಕೊಟ್ಟಿರ್ತಾರೆ, ಮೋಸ ಹೋಗಿರ್ತಾರೆ. ಹ್ಮ್ ಹ್ಮ್
ಸೊ ಭಾಳಷ್ಟು ಕೇರ್ಫುಲ್ಲಾಗಿ ಇರಬೇಕು, ಎಸ್ಪೆಷಲಿ ಯೂತ್ ಭಾಳಷ್ಟು ಕೇರ್ಫುಲ್ಲಾಗಿ ಇರಬೇಕು ಇಂಥ ವಿಷಯಗಳಲ್ಲಿ.
ಎಸ್ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಾಕಷ್ಟು ನಮಗೆ ಜ್ಞಾನವನ್ನು ಕೊಟ್ಟಿದ್ದೀರಿ, ಅವೇರ್ನೆಸ್ ಮೂಡಿಸಿದ್ದೀರಿ, ಸಾಕಷ್ಟು ಇನ್ಸ್ಪಿರೇಷನಲ್ ಆಗಿತ್ತು ಈ ನಿಮ್ಮ ಜೊತೆಗಿನ ಮಾತುಕತೆ. ತುಂಬ thank you, thank you so much, ಧನ್ಯವಾದ.